ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ಬಹಳ ಮುಖ್ಯವಾದ ಮತ್ತು ಸೂಕ್ಷ್ಮವಾದ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ನಮ್ಮ ಭಾರತದಲ್ಲಿ ಕೆಲವರು ಮುಸ್ಲಿಮರಿಗೆ ಭಾರತ ತೊಂದರೆ ಕೊಡ್ತಾ ಇದೆ ಅಂತ ಸುಳ್ಳು ಆರೋಪಗಳನ್ನು ಮಾಡಿರೋದನ್ನು ನಾವು ಕೇಳಿದ್ದೀವಿ. ಭಾರತದ ಜಾತ್ಯತೀತ ಸ್ವರೂಪದ ಬಗ್ಗೆ ಅಪಪ್ರಚಾರ ಮಾಡಿರೋದನ್ನು ನಾವು ನೋಡಿದ್ದೀವಿ. ಆದರೆ ನಿಜವಾಗ್ಲೂ ಮುಸ್ಲಿಮರು ಕಷ್ಟಗಳನ್ನು ಎದುರಿಸ್ತಾ ಇರೋದು ಎಲ್ಲಿ? ವಿಶ್ವದ ಇತರೆ ರಾಷ್ಟ್ರಗಳಲ್ಲಿ ಮುಸ್ಲಿಂ ಸಮುದಾಯಗಳು ಯಾವೆಲ್ಲ ರೀತಿಯ ಸಂಕಷ್ಟಗಳನ್ನು ಅನುಭವಿಸ್ತಾ ಇದೆ ಅನ್ನೋದು ನಿಮಗೆ ಗೊತ್ತಾ? ಭಾರತದಲ್ಲಿ ಮುಸ್ಲಿಮರಿಗೆ ಸಂಪೂರ್ಣ ಧಾರ್ಮಿಕ ಸ್ವತಂತ್ರ, ಸಮಾನ ಹಕ್ಕುಗಳು ಮತ್ತು ಸಂವಿಧಾನಾತ್ಮಕ ರಕ್ಷಣೆ ಇದೆ. ಪ್ರಪಂಚದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಭಾರತವು ತನ್ನ ಮುಸ್ಲಿಂ ನಾಗರಿಕರನ್ನ ಒಳಗೊಳ್ಳುವ ಮತ್ತು ರಕ್ಷಿಸುವಲ್ಲಿ ಬದ್ಧವಾಗಿದೆ. ಆದರೆ ಇದೇ ಸಮಯದಲ್ಲಿ ಆಫ್ಘನಿಸ್ತಾನದಲ್ಲಿ, ಪಾಕಿಸ್ತಾನದಲ್ಲಿ, ಯೆಮೆನ್, ಸಿರಿಯಾ, ಇರಾಕ್, ಲಿಬಿಯಾದಂತಹ ದೇಶಗಳಲ್ಲಿ ಮುಸ್ಲಿಮರ ಪರಿಸ್ಥಿತಿ ಯಾವ ರೀತಿ ಇದೆ ಗೊತ್ತಾ? ಇದಷ್ಟೇ ಅಲ್ಲ, ಯುರೋಪ್ ಮತ್ತು ಪಾಶ್ಚಿಮಾತ್ಯ ದೇಶಗಳಲ್ಲಿ ಮುಸ್ಲಿಮರು ಎದುರಿಸ್ತಾ ಇರುವ ಇಸ್ಲಾಮೋಫೋಬಿಯಾ ಮತ್ತು ತಾರತಮ್ಯದ ಬಗ್ಗೆಯೂ ಕೂಡ ನಾವು ಮಾತನಾಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನಾವು ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಮುಸ್ಲಿಮರು ನಿಜವಾಗ್ಲೂ ಎದುರಿಸ್ತಾ ಇರುವ ಸವಾಲುಗಳ ಬಗ್ಗೆ ನೋಡೋಣ. ಭಾರತವನ್ನ ದೂಷಿಸುವ ಮೊದಲು ಬೇರೆ ಕಡೆಗಳಲ್ಲಿನ ಪರಿಸ್ಥಿತಿಗಳನ್ನ ಅರ್ಥ ಮಾಡಿಕೊಳ್ಳುವುದು ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗುತ್ತೆ. ಫ್ರೆಂಡ್ಸ್, ವಿಶ್ವದ ಹಲವು ದೇಶಗಳಲ್ಲಿ ಮುಸ್ಲಿಂ ಸಮುದಾಯವು ವಿವಿಧ ಕಾರಣಗಳಿಂದ ತೊಂದರೆಗಳನ್ನು ಅನುಭವಿಸ್ತಾ ಇದೆ. ಈ ತೊಂದರೆಗಳು ಧಾರ್ಮಿಕ ಕಿರುಕುಳ, ತಾರತಮ್ಯ, ರಾಜಕೀಯ ದಬ್ಬಾಳಿಕೆ, ಸಾಮಾಜಿಕ ಅಸಮಾನತೆ ಮತ್ತು ಯುದ್ಧ ಸಂಘರ್ಷಗಳ ರೂಪದಲ್ಲೂ ಕೂಡ ಇರಬಹುದು. ಚೀನಾದ ಕ್ಸಿನ್ಚಿಯಾಂಗ್ ಪ್ರಾಂತ್ಯದಲ್ಲಿ ಉಯ್ಗರ್ ಮುಸ್ಲಿಮರ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆಯು ಜಾಗತಿಕ ಮಟ್ಟದಲ್ಲಿ ವ್ಯಾಪಕ ಟೀಕೆಗೆ ಒಳಗಾಗಿದೆ. ಚೀನಾ ಸರ್ಕಾರವು ಲಕ್ಷಾಂತರ ಉಯ್ಗರ್ ಮುಸ್ಲಿಮರನ್ನ ಪುನರ್ ಶಿಕ್ಷಣ ಶಿಬಿರಗಳು ಎಂದು ಕರೆಯಲ್ಪಡುವ ಸ್ಥಳಗಳಲ್ಲಿ ಕೂಡಿಹಾಕಿದೆ ಎಂಬ ಆರೋಪಗಳಿವೆ. ಇಲ್ಲಿ ಅವರನ್ನ ಅವರ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಗುರುತನ್ನ ತ್ಯಜಿಸಲು ಒತ್ತಾಯಿಸಲಾಗ್ತಿದೆ. ಚೀನಾ ಸರ್ಕಾರವು ಲಕ್ಷಾಂತರ ಉಯ್ಗರ್ ಮುಸ್ಲಿಮರನ್ನ ವೃತ್ತಿಪರ ತರಬೇತಿ ಕೇಂದ್ರಗಳು ಅಥವಾ ಪುನರ್ ಶಿಕ್ಷಣ ಶಿಬಿರಗಳು ಎಂದು ಕರೆಯಲ್ಪಡುವ ಸ್ಥಳಗಳಲ್ಲಿ ಕೂಡಿಹಾಕಿದೆ ಎಂಬ ಆರೋಪಗಳಿವೆ. ಈ ಶಿಬಿರಗಳನ್ನು ಚೀನಾ ಉಗ್ರವಾದವನ್ನು ತಡೆಗಟ್ಟಲು ಮತ್ತು ಬಡತನ ನಿವಾರಣೆಗೆ ಇರುವ ಕ್ರಮಗಳು ಎಂದು ಸಮರ್ಥಿಸಿಕೊಳ್ಳುತ್ತೆ. ಈ ಶಿಬಿರಗಳಲ್ಲಿ ಉಯ್ಗರ್ ಮುಸ್ಲಿಮರನ್ನು ಅವರ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಗುರುತನ್ನು ತ್ಯಜಿಸಲು, ಚೀನಾದ ಕಮ್ಯುನಿಸ್ಟ್ ಪಕ್ಷವನ್ನು ಒಪ್ಪಿಕೊಳ್ಳಲು ಮತ್ತು ಚೀನಿ ಭಾಷೆಯನ್ನ ಕಲಿಯಲು ಒತ್ತಾಯಿಸಲಾಗುತ್ತೆ. ಇನ್ನು ಈ ಶಿಬಿರಗಳಲ್ಲಿ ಬಲವಂತದ ದುಡಿಮೆ, ಚಿತ್ರಹಿಂಸೆ, ಲೈಂಗಿಕ ದೌರ್ಜನ್ಯ ಮತ್ತು ಸಂತಾನೋತ್ಪತ್ತಿ ನಿಯಂತ್ರಣದಂತಹ ಘಟನೆಗಳ ಬಗ್ಗೆಯೂ ಗಂಭೀರ ಆರೋಪಗಳಿವೆ. ಉಯ್ಗರ್ ಸಮುದಾಯದ ಮಸೀದಿಗಳನ್ನು ಕೆಡವುವುದು, ಧಾರ್ಮಿಕ ಪುಸ್ತಕಗಳನ್ನು ಸುಟ್ಟು ಹಾಕುವುದು, ಉಪವಾಸ ಮತ್ತು ಇನ್ನಿತರ ಧಾರ್ಮಿಕ ಆಚರಣೆಗಳನ್ನು ನಿಷೇಧಿಸುವುದು ಮತ್ತು ಧಾರ್ಮಿಕ ದಮನದ ಕ್ರಮಗಳನ್ನು ನಡೆಸ್ತಾ ಇದೆ ಅಂತ ವರದಿಯಾಗಿದೆ. ಹೀಗಾಗಿನೇ ವಿಶ್ವಸಂಸ್ಥೆ, ಮಾನವ ಹಕ್ಕುಗಳ ಸಂಸ್ಥೆಗಳು, ಯುರೋಪಿಯನ್ ಯೂನಿಯನ್, ಅಮೆರಿಕ ಮತ್ತು ಇತರ ಅನೇಕ ದೇಶಗಳು ಚೀನಾದ ಈ ಕೃತ್ಯವನ್ನ ಖಂಡಿಸಿವೆ. ಕೆಲವು ದೇಶಗಳು ಚೀನಾದ ಅಧಿಕಾರಿಗಳ ಮೇಲೆ ನಿರ್ಬಂಧವನ್ನ ವಿಧಿಸಿವೆ. ಇನ್ನು ಮಯನ್ಮಾರ್ನಲ್ಲಿ ಮುಸ್ಲಿಮರ ಮೇಲಿನ ದೌರ್ಜನ್ಯವು ಜಾಗತಿಕ ಮಾನವ ಹಕ್ಕುಗಳ ಬಿಕ್ಕಟ್ಟನ್ನ ಸೃಷ್ಟಿಸಿದೆ. ಮಯನ್ಮಾರ್ ಸರ್ಕಾರವು ಮುಸ್ಲಿಮರನ್ನ ನಾಗರಿಕರೆಂದು ಗುರುತಿಸಲು ನಿರಾಕರಿಸಿದೆ ಮತ್ತು ಅವರ ವಿರುದ್ಧ ಮಿಲಿಟರಿ ಕಾರ್ಯಾಚರಣೆಗಳನ್ನು ನಡೆಸಿದೆ. ಇದರಿಂದಾಗಿ ಲಕ್ಷಾಂತರ ಮುಸ್ಲಿಮರು ಬಾಂಗ್ಲಾದೇಶ ಮತ್ತು ಇತರ ದೇಶಗಳಿಗೆ ನಿರಾಶ್ರಿತರಾಗಿ ಪಲಾಯನ ಮಾಡ್ತಿದ್ದಾರೆ. ಮಯನ್ಮಾರ್ ಸರ್ಕಾರವು ವಿಶೇಷವಾಗಿ ಸಾವಿರದ ಒಂಬೈನೂರ ಎಂಬತ್ತೆರಡರ ಪೌರತ್ವ ಕಾಯ್ದೆಯ ನಂತರ ಮುಸ್ಲಿಮರನ್ನು ಮಯನ್ಮಾರ್ನ ನೂರ ಮೂವತ್ತೈದನೇ ಅಧಿಕೃತ ಜನಾಂಗೀಯ ಗುಂಪುಗಳಲ್ಲಿ ಒಂದೆಂದು ಗುರುತಿಸಲು ನಿರಾಕರಿಸಿದೆ. ಅವರನ್ನ ಬಾಂಗ್ಲಾದೇಶದಿಂದ ಬಂದ ಅಕ್ರಮ ವಲಸಿಗರು ಎಂದು ಪರಿಗಣಿಸಲಾಗುತ್ತೆ. ಆದರೂ ಅಲ್ಲಿನ ಮುಸ್ಲಿಮರು ಶತಮಾನಗಳಿಂದಲೂ ಕರೈನ್ ರಾಜ್ಯದಲ್ಲಿ ವಾಸಿಸ್ತಾ ಇದ್ದಾರೆ. ಈ ರಾಷ್ಟ್ರೀಯತೆಯ ನಿರಾಕರಣೆಯಿಂದಾಗಿ ಮುಸ್ಲಿಮರು ಶಿಕ್ಷಣ, ಆರೋಗ್ಯ, ರಕ್ಷಣೆ, ಕೆಲಸ, ಭೂಮಿಯ ಮಾಲೀಕತ್ವ ಮತ್ತು ಚಲನೆಯ ಸ್ವತಂತ್ರದಂತಹ ಮೂಲಭೂತ ಹಕ್ಕುಗಳಿಂದಲೇ ವಂಚಿತರಾಗಿದ್ದಾರೆ. ಮಯನ್ಮಾರ್ನ ಸೇನೆಯು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಭಾರೀ ಮಿಲಿಟರಿ ಕಾರ್ಯಾಚರಣೆಯನ್ನ ನಡೆಸಿತು. ಈ ಕಾರ್ಯಾಚರಣೆಗಳು ಸಾಮೂಹಿಕ ಹತ್ಯೆಗಳು, ಅತ್ಯಾಚಾರ, ಮನೆಗಳಿಗೆ ಬೆಂಕಿ ಹಚ್ಚುವುದು ಮತ್ತು ಸಾಮೂಹಿಕ ನರಮೇಧದ ಸ್ವರೂಪವನ್ನು ಪಡೆದವು. ಇನ್ನು ಪಾಕಿಸ್ತಾನವು ಮುಸ್ಲಿಂ ಬಹುಸಂಖ್ಯಾತ ರಾಷ್ಟ್ರವಾಗಿದ್ದರೂ ಅಲ್ಲಿನ ಅಹಮದೀಯ ಮುಸ್ಲಿಮರು ಮತ್ತು ಶಿಯಾ ಮುಸ್ಲಿಮರು ಸೇರಿದಂತೆ ವಿವಿಧ ಪಂಗಡಗಳ ನಡುವೆ ದ್ವೇಷ ಮತ್ತು ಹಿಂಸಾಚಾರದ ಘಟನೆಗಳು ವರದಿಯಾಗ್ತಾನೆ ಇರುತ್ತವೆ. ಧರ್ಮ ನಿಂದನೆಯ ಕಾನೂನುಗಳನ್ನು ಅಲ್ಪಸಂಖ್ಯಾತರ ವಿರುದ್ಧ ದುರುಪಯೋಗಪಡಿಸಿಕೊಳ್ಳಲಾಗ್ತಾ ಇದೆ ಎಂಬ ಆರೋಪಗಳು ಇವೆ. ಇನ್ನು ತಾಲಿಬಾನ್ ಆಡಳಿತದ ಅಡಿಯಲ್ಲಿ ಆಫ್ಘನಿಸ್ತಾನದಲ್ಲಿ ಅಲ್ಪಸಂಖ್ಯಾತ ಶಿಯಾ ಮುಸ್ಲಿಮರು ಸೇರಿದಂತೆ ಹಲವು ಸಮುದಾಯಗಳು ದಬ್ಬಾಳಿಕೆಗೆ ಮತ್ತು ಕಿರುಕುಳಕ್ಕೆ ಒಳಗಾಗಿವೆ. ಮಹಿಳೆಯರ ಸಂಪೂರ್ಣ ಹಕ್ಕುಗಳು ಮತ್ತು ಧಾರ್ಮಿಕ ಸ್ವಾತಂತ್ರ್ಯವನ್ನ ಕಸಿದುಕೊಳ್ಳಲಾಗಿದೆ. ಇನ್ನು ಯೆಮೆನ್, ಸಿರಿಯಾ, ಇರಾಕ್, ಲಿಬಿಯಾ ಈ ದೇಶಗಳಲ್ಲಿ ದೀರ್ಘಕಾಲದ ಯುದ್ಧಗಳು ಮತ್ತು ಆಂತರಿಕ ಸಂಘರ್ಷಗಳು ಮುಸ್ಲಿಂ ಸಮುದಾಯದ ಜನರನ್ನ ತೀವ್ರ ಸಂಕಷ್ಟಕ್ಕೆ ದೂಡಿವೆ. ಲಕ್ಷಾಂತರ ಮುಸ್ಲಿಮರು ತಮ್ಮ ಮನೆಗಳನ್ನು ಕಳೆದುಕೊಂಡು ನಿರಾಶ್ರಿತರಾಗಿದ್ದಾರೆ ಮತ್ತು ಹಸಿವು, ರೋಗ ಮತ್ತು ಹಿಂಸಾಚಾರಕ್ಕೆ ಬಲಿಯಾಗ್ತಾ ಇದ್ದಾರೆ. ಮಿಲಿಯನ್ ಗಟ್ಟಲೆ ಜನರು ಈ ಸಂಘರ್ಷಗಳಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಹೋರಾಟಗಾರರು, ನಾಗರಿಕರು, ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಎಲ್ಲ ವರ್ಗದ ಜನರು ಬಲಿಯಾಗ್ತಾ ಇದ್ದಾರೆ. ಯೆಮೆನ್ ಯುದ್ಧದಿಂದಾಗಿ ಲಕ್ಷಾಂತರ ಜನರು ಆಂತರಿಕವಾಗಿ ಸ್ಥಳಾಂತರಗೊಂಡಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಯುದ್ಧ ಪ್ರಾರಂಭವಾದಾಗಿನಿಂದ ಲಕ್ಷಾಂತರ ಜನರು ಮನೆಯನ್ನ ಕಳೆದುಕೊಂಡಿದ್ದಾರೆ, ನಿರಾಶ್ರಿತರಾಗಿದ್ದಾರೆ. ಇನ್ನು ಸಿರಿಯಾದಲ್ಲಿನ ಆಂತರಿಕ ಯುದ್ಧವು ಅಂದಾಜು ಐದು ಲಕ್ಷ ಜನ ಹತ್ಯೆಗೆ ಕಾರಣವಾಗಿದೆ. ಅರವತ್ಮೂರು ಲಕ್ಷ ಜನರು ಆಂತರಿಕವಾಗಿ ಸ್ಥಳಾಂತರಗೊಂಡಿದ್ದಾರೆ ಮತ್ತು ಲಕ್ಷಾಂತರ ಜನರು ನೆರೆಯ ದೇಶಗಳಿಗೆ ಅಂದರೆ ಟರ್ಕಿ, ಲೆಬೆನಾನ್, ಜಾರ್ಡನ್, ಇರಾಕ್ ಮತ್ತು ಯುರೋಪಿಗೆ ನಿರಾಶ್ರಿತರಾಗಿ ವಲಸೆ ಹೋಗಿದ್ದಾರೆ. ಈ ಎಲ್ಲ ದೇಶಗಳಲ್ಲಿ ಒಂದು ಹೊತ್ತಿನ ಊಟ ಬಿಡಿ, ಸರಿಯಾಗಿ ಕುಡಿಯುವ ನೀರಿನ ವ್ಯವಸ್ಥೆಯೂ ಕೂಡ ಇಲ್ಲದ ಪರಿಸ್ಥಿತಿ ಇದೆ. ಇನ್ನು ಕೆಲವು ಯುರೋಪಿಯನ್ ದೇಶಗಳಲ್ಲಿ ಮುಸ್ಲಿಮರು ಇಸ್ಲಾಮೋಫೋಬಿಯಾ, ತಾರತಮ್ಯ ಮತ್ತು ಜನಾಂಗೀಯ ದ್ವೇಷದಂತಹ ಸಮಸ್ಯೆಗಳನ್ನು ಎದುರಿಸ್ತಾರೆ. ವಲಸೆ ಮತ್ತು ಭಯೋತ್ಪಾದನೆಯ ಕಾರಣದಿಂದಾಗಿ ಮುಸ್ಲಿಂ ಸಮುದಾಯದ ಬಗ್ಗೆ ನೆಗೆಟಿವ್ ಭಾವನೆಗಳು ಹೆಚ್ಚಾಗಿವೆ. ಯುರೋಪಿಯನ್ ದೇಶಗಳಲ್ಲಿ ಮುಸ್ಲಿಮರು, ವಿಶೇಷವಾಗಿ ಮಹಿಳೆಯರು, ಉದ್ಯೋಗವನ್ನು ಹುಡುಕುವಾಗ ಅಥವಾ ಕೆಲಸದ ಸ್ಥಳಗಳಲ್ಲಿ ತಾರತಮ್ಯವನ್ನು ಎದುರಿಸ್ತಾರೆ. ಇದು ಅವರ ವೃತ್ತಿ ಜೀವನ ಮತ್ತು ಆರ್ಥಿಕ ಸ್ಥಿತಿಯ ಮೇಲೆ ಗಂಭೀರ ಪರಿಣಾಮವನ್ನು ಬೀರುತ್ತೆ. ಇನ್ನು ಕೆಲವು ಯುರೋಪಿಯನ್ ದೇಶಗಳಲ್ಲಿ ಮುಸ್ಲಿಮರನ್ನ ಗುರಿಯಾಗಿಸುವ ನೀತಿಗಳನ್ನು ಜಾರಿಗೆ ತರಲಾಗಿದೆ. ಇದು ಮುಸ್ಲಿಂ ಸಮುದಾಯದವರ ಸ್ವತಂತ್ರವನ್ನು ನಿರ್ಬಂಧಿಸುತ್ತದೆ ಎಂಬ ಆರೋಪಗಳಿವೆ. ಇನ್ನು ಆಫ್ರಿಕಾದ ಕೆಲವು ಭಾಗಗಳಲ್ಲಿ, ಅರೇಬಿಯಾ ಮತ್ತು ಏಷ್ಯಾದಲ್ಲಿ ಬುಡಕಟ್ಟುಗಳು ಅಥವಾ ಜನಾಂಗೀಯ ಭಿನ್ನಾಭಿಪ್ರಾಯಗಳು ಧಾರ್ಮಿಕ ಅಂಶಗಳೊಂದಿಗೆ ಸೇರಿಕೊಂಡು ಆಂತರಿಕ ಕಲಹಗಳನ್ನು ಹುಟ್ಟುಹಾಕಿವೆ. ಬೇರೆ ದೇಶಗಳಲ್ಲಿ ಬಿಟ್ಟು ಮುಸ್ಲಿಂ ಬಹುಸಂಖ್ಯಾತ ದೇಶಗಳಲ್ಲೇ ಮುಸ್ಲಿಂನ ವಿಭಿನ್ನ ಪಂಗಡಗಳಾದ ಸುನ್ನಿ ಮತ್ತು ಶಿಯಾದ ನಡುವೆ ಐತಿಹಾಸಿಕ ಬಿರುಕುಗಳು ಅನೇಕ ಕಡೆಗಳಲ್ಲಿ ಸಂಘರ್ಷಕ್ಕೆ ಕಾರಣವಾಗಿವೆ. ಇದು ಕೆಲವೊಮ್ಮೆ ರಾಜಕೀಯ ಅಧಿಕಾರಕ್ಕಾಗಿ ಅಥವಾ ಸಂಪನ್ಮೂಲಗಳಿಗಾಗಿ ನಡೆಯುವ ಹೋರಾಟದೊಂದಿಗೆ ಬೆರೆತು ಹಿಂಸಾಚಾರಕ್ಕೆ ತಿರುಗುತ್ತೆ. ಹಲವು ಮುಸ್ಲಿಂ ದೇಶಗಳಲ್ಲಿನ ರಾಜಕೀಯ ಅಸ್ಥಿರತೆಯು ದೊಡ್ಡ ಸಮಸ್ಯೆಯಾಗಿದೆ. ದೀರ್ಘಕಾಲದ ಸರ್ವಾಧಿಕಾರಿ ಆಡಳಿತಗಳು, ಭ್ರಷ್ಟಾಚಾರ, ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತು ಪ್ರಜಾಪ್ರಭುತ್ವದ ಕೊರತೆಯು ಜನರ ಅಸಮಾಧಾನಕ್ಕೆ ಕಾರಣವಾಗಿದೆ. ಸಂಕ್ಷಿಪ್ತವಾಗಿ ಹೇಳೋದಾದರೆ, ಈ ದೇಶಗಳಲ್ಲಿನ ಮುಸ್ಲಿಂ ಸಮುದಾಯಗಳು ಎದುರಿಸ್ತಾ ಇರುವ ಸಂಕಷ್ಟಗಳು ಕೇವಲ ಒಂದೇ ಕಾರಣದಿಂದ ಉಂಟಾಗಿಲ್ಲ. ಆಂತರಿಕ ಭಿನ್ನಾಭಿಪ್ರಾಯಗಳು, ದುರ್ಬಲ ಆಡಳಿತ, ಹೀಗೆ ಅನೇಕ ಕಾರಣಗಳಿಂದ ಮುಸ್ಲಿಮರು ಬೇರೆ ಬೇರೆ ದೇಶಗಳಲ್ಲಿ ಅನೇಕ ರೀತಿಯ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.